ಮಧುಗೌಡ ಅಂತ ಹೊಸ ನಿರ್ಮಾಪಕರು, ಆನಂದ್ ಮೀನಾಕ್ಷಿ ಅಂತ ಸಿನಿಮಾಟೋಗ್ರಾಫರ್, ಅಂಡ್ ವಾಸುಕಿ ವೈಭವ್ ಅಂತ ಬಹಳ ವೈಭವದಿಂದ ಸಂಗೀತ ಮಾಡುವಂತ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಸಂತೋಷ. ಅಂದ್ರೆ ನೀವೆಲ್ಲರೂ ಬಂದಿರೋದು, ಬಹಳಷ್ಟು ದಿನಗಳಾಯ್ತು ಮೀಟ್ ಮಾಡಿ. 15ನೇ ತಾರೀಕು ಇವತ್ತು ನನ್ನ ಹುಟ್ಟಿದಬ್ಬ. ಹುಟ್ಟಿ ಹಬ್ಬದ ದಿನ ಒಂದು ಚಿತ್ರದ ಮುಹೂರ್ತವನ್ನ ಮಾಡೋಣ ಅಂತ ಹೇಳಿ ಎಲ್ಲರೂ ಪ್ಲಾನ್ ಮಾಡಿದ್ರು. 2.0 ರೀಬ್ರ್ಯಾಂಡಿಂಗ್ ಅಂತ ನಮ್ಮ ಸ್ನೇಹಿತರು ಕೇಳಿದ್ರು. ಏನಂದ್ರೆ, ಅಫ್ಕೋರ್ಸ್ ಆಕ್ಷನ್ ಸಿನಿಮಾಗಳಿಗೆ ಮೊದಲು ಮಾಡಿದ್ನಿ, ಆದ್ರೆ ಬಹಳಷ್ಟು ಗ್ಯಾಪ್ ಆಗಿತ್ತು ಆಕ್ಷನ್ ಸಿನಿಮಾಗಳು ಮಾಡಿ. ಮತ್ತೆ ಲವ್ಗೆ ಪ್ಲಾನ್ ಆಗಿದ್ರಿಂದ ಈಗ ಒಂದು ಒಳ್ಳೆ ಕತೆ, ಒಳ್ಳೆ ಸ್ಕ್ರಿಪ್ಟ್ ಮತ್ತೆ ಒಳ್ಳೆ ಪಾತ್ರದೊಂದಿಗೆ ನಿರ್ದೇಶಕರು ಬಂದ್ರು. ಹಾಗಾಗಿ ಈ ಸಿನಿಮಾವನ್ನು ಒಪ್ಕೊಂಡಿದೆ. ಸಿನಿಮಾದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ತುಂಬಾ ಸ್ಟ್ರಿಕ್ಟ್ ಪೊಲೀಸ್ ಅಧಿಕಾರಿಯಾಗಿ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದೀನಿ. ದೊಡ್ಡದಾಗಿ ಸ್ಕ್ರಿಪ್ಟ್ ಎಲ್ಲಾನು ರೆಡಿ ಆಗ್ತದೆ. ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂಚೂರು ಡಿಸ್ಕಷನ್ ಹಂತದಲ್ಲಿ ಇರೋದ್ರಿಂದ ಇನ್ನು ಪೂರ್ಣ ಪ್ರಮಾಣವಾಗಿ ಸ್ಟಾರ್ ಕ್ಯಾಸ್ಟ್ ಆಗಲಿ ಏನಾದ್ರು ಮತ್ತೊಂದಾಗ್ಲಿ ಇನ್ನು ಡಿಸೈಡ್ ಆಗಿಲ್ಲ. ಆದ್ರೆ ಇದು ಮತ್ತೆ ಮುಂದಿನ ದಿನಗಳಲ್ಲಿ ಮುಹೂರ್ತ ಮಾಡಬೇಕು ಅನ್ಕೊಂಡಿದ್ದು. ಆದ್ರೆ ಇದೊಂದು ಒಳ್ಳೆ ಸಂದರ್ಭ ಸರ್, ನಿಮ್ಮ ಬರ್ಡೇ ದಿನ ಮುಹೂರ್ತ ಮಾಡೋಣ ಅಂತ ನಿರ್ದೇಶಕರೆಲ್ಲ ಹೇಳಿದ್ರಿಂದ ಇವತ್ತಿನ ದಿನ ಒಂದು ಸಾಂಕೇತಿಕವಾಗಿ ಒಂದು ಮುಹೂರ್ತವನ್ನು ಮಾಡ್ತಾ ಇದ್ವಿ. ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಒಂದು ಟೈಟಲ್ ರಿವೀಲ್ ಆಗಿರ್ಬೋದು, ಆಮೇಲೆ ಒಂದು ಫಸ್ಟ್ ಮೋಷನ್ ಪೋಸ್ಟರ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲಾನು ತುಂಬಾ ಪ್ರೊಫೆಷನಲ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸುಮ್ಮನೆ ಅರಿಬರಿನಲ್ಲಿ ಏನೋ ಮಾಡಿ ಮಾಡೋದು ಬೇಡ, ಇವತ್ತು ಒಂದೊಳ್ಳೆ ದಿನ ಆಗಿರೋದ್ರಿಂದ ಸಾಂಕೇತಿಕವಾಗಿ ತಾಯಿ ಮುಂದೆ ಒಂದು ಪೂಜೆ ಮಾಡಿ ಆಶೀರ್ವಾದ ಪಡ್ಕೊಂಡು ನಿಮ್ಮೆಲ್ಲರನ್ನು ಮೀಟ್ ಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಂಡು ಚಾಲನೆ ಕೊಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಒಳ್ಳೆ ತಂಡ. ನನ್ನ ಅದೃಷ್ಟ ಏನು ಅಂದ್ರೆ, ಯಾವುದೇ ಹೊಸ ನಿರ್ಮಾಪಕರು ಬಂದ್ರು ಪ್ರೇಮೇ ಬೇಕು ಅಂತ ಬರ್ತಾರೆ. So very blessed. ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನನ್ನ ಮೊದಲನೇ ಸಿನಿಮಾದಿಂದ ಹಿಡಿದು ಇಲ್ಲಿವರೆಗೂ ಸಹ ಸಾಕಷ್ಟು ಸಿನಿಮಾಗಳು ಎಲ್ಲ ಹೊಸ ಹೊಸ ಬ್ಯಾನರ್, ಹೊಸ ಪ್ರೊಡ್ಯೂಸರ್. ಆ ಹೊಸ ಬ್ಯಾನರ್ಗೆ, ಹೊಸ ಪ್ರೊಡ್ಯೂಸರ್ಗೆ, ಹೊಸ ಡೈರೆಕ್ಟರ್ಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಪ್ರೇಮ್ ಅಂದ್ರೆ ಬಹಳಷ್ಟು ಪ್ರೀತಿ. ಸೊ ಹಾಗಾಗಿ ನಾನೇ ಮೊದಲನೇ ಹೀರೋ ಆಗಿರ್ತೀನಿ. ಸೊ ಎಲ್ಲಾ ಬ್ಯಾನರ್ಗಳನ್ನು ಸಹ ಇರ್ಬೋದು, ನನ್ನ ಪ್ರಾಣ ಇಂದ, ನೆನಪಿರ್ಲಿಯಿಂದ, ಜೊತೆ ಜೊತೆ ಇಂದ ಎಲ್ಲಾನು ನೀವು ನೋಡ್ತಾ ಬಂದ್ರೆ ಎಲ್ಲ ಹೊಸ ನಿರ್ಮಾಪಕರು. ಹಾಗಾಗಿ ಯಾವಾಗ್ಲೂ ನಾನು ಎಲ್ಲಾ ಸ್ಟೇಜ್ ಮೇಲೆ ಹೇಳ್ತಾ ಇರ್ತೀನಿ, ಹೊಸ ನಿರ್ಮಾಪಕರು ಏನಿದ್ದಾರೆ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು, ಎಂಟೈರ್ ಇಂಡಸ್ಟ್ರಿ. ಯಾಕಂದ್ರೆ ಇಂಡಸ್ಟ್ರಿ ನಡೀತಾ ಇರೋದೇ ಸಹ ಹೊಸ ನಿರ್ಮಾಪಕರಿಂದ, ಹೊಸ ನಿರ್ದೇಶಕರಿಂದ, ಹೊಸ ಟೆಕ್ನಿಷಿಯನ್ಸ್ ಇಂದ. ಸೊ ಅದು ನಿಮಗೂ ಗೊತ್ತಿರುವಂತ ವಿಚಾರ. ಸೊ ಹಾಗಾಗಿ ಒಂದು ಹೊಸ ತಂಡ, ಹೊಸ ಕನಸುಗಳೊಂದಿಗೆ ಬಂದಿದೆ. ನಿಮ್ಮ ಹಾರೈಕೆ, ಆಶೀರ್ವಾದ ಸ್ವಲ್ಪ ಜಾಸ್ತಿ ಇರಲಿ ಅಂತ ಈ ಮುಖಾಂತರ ಕೇಳ್ತೀನಿ.
ನಿಮ್ಮ ಲುಕ್ ಯಾವ ತರ ಇದೆ? ಏನಾದ್ರು ಚೇಂಜಸ್ ಆ ಥರ?
ಚೇತನ್, ಚೇಂಜಸ್ ಇರುತ್ತೆ, ಖಂಡಿತ ಇರುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅದನ್ನ ಯಾವ ರೀತಿ ಯೂನಿಕ್ ಆಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ ನಡೀತಾರೆ. ಸದ್ಯದಲ್ಲೇ ಫೋಟೋ ಶೂಟ್ ಎಲ್ಲ ಅನ್ಕೊಂಡಿದ್ದೀನಿ.
ವೆಯ್ಟ್ ಏನಾದ್ರು ಗೇನ್?
ಹೌದು ಹೌದು, ಅದೆಲ್ಲ ಇದೆ. ಯಾಕಂದ್ರೆ ಪೊಲೀಸ್ ಅಧಿಕಾರಿ ಅಂದ್ರೆ ಯೂನಿಫಾರ್ಮ್ ಹಾಕೊಂಡು ಟಕಿಂಗ್ ಮಾಡಿ ನಿಂತ್ಕೊಂಡು ಹಂಗ ಅನ್ನಿಸ್ಬೇಕು, ಪ್ರೇಮ್ನ ಕರೆಕ್ಟ್ ಆಗಿ ಚೂಸ್ ಮಾಡಿದಾರಪ್ಪ ಈ ಕ್ಯಾರೆಕ್ಟರ್ ಅಂತ. ಅದಕ್ಕೆಲ್ಲ ತಯಾರಿಗಳು ನಡೀತದೆ.
ಸರ್, ಲವ್ ಇಲ್ಲ ಸರ್, ಲವ್ ಜಾಲಿಯಾಗಿ ಮಾಡ್ಬೇಕು. ಲವ್ ಸ್ಟ್ರಿಕ್ಟ್ ಆಗಿ ಮಾಡಿದ್ರೆ ಅದು ಲವ್ ಸ್ಟೋರಿ ಎನಿಸ್ಕೊಳ್ಳ. ಬೇರೆ ಏನಾದ್ರು?
ಸರ್, ಹಿಂದೆ ಯಾಕೋ ಪೊಲೀಸ್ ಪಾತ್ರ ಕಾಣಿಸ್ಕೊಂಡಿದ್ರು. ಅದರಲ್ಲೂ ಕೂಡ ಯುದ್ಧ ಮಾಡಿ ಕಡತಲ್ಲಿ ಬಂದಿದೆ ಸರ್. ಅದಕ್ಕೂ ಏನು ವಿಶೇಷ ಇರುತ್ತೆ?
ಸರ್.
ಅದಕ್ಕೂ ಆ ಪಾತ್ರ ಕೂಡ ಇರುತ್ತಾ, ಇದರಲ್ಲಿ ವಿಶೇಷವಾಗಿ ಇರುತ್ತಾ?
ಸರ್, ಕತೆ ಬಂದು ಎಂಟೈರ್ ಕತೆ ಬೇರೆ ಝೋನ್ ಅಲ್ಲಿ ಇದೆ. ಅದೇ ಬೇರೆ ಝೋನ್ ಅಲ್ಲಿ ಮಾಡಿದ್ದು, ಇದು ಬೇರೆ ಝೋನ್ ಅಲ್ಲಿ ಮಾಡ್ತಾ ಇರೋದು. ಸೊ ಲುಕ್ ಅಲ್ಲೂ ಚೇಂಜಸ್ ಇರುತ್ತೆ, ಕತೆನಲ್ಲೂ ಚೇಂಜ್ ಇದೆ. ಎಲ್ಲಾ ತರನು ಆ ಸಿನಿಮಾಗಿಂತ ಈ ಸಿನಿಮಾ ವಿಭಿನ್ನವಾಗಿರುತ್ತೆ ಸರ್. ಆಮೇಲೆ ಅದು ಮಾಡಿ ತುಂಬಾ ವರ್ಷಗಳಾಯ್ತು. ಅವತ್ತಿಂದ ಇವತ್ತಿಗೆ ನಾವು OTT ಇರ್ಬೋದು, ಥಿಯೇಟರ್ಗಳಲ್ಲಿ ಇರ್ಬೋದು, ಸಿನಿಮಾ ಅನ್ನೋದು ಬೇರೆ ತರನೇ ಬದಲಾವಣೆ ತಗೊಂಡಿದೆ. ಅವತ್ತು ಒಂದು 10 ವರ್ಷದಿಂದ ಬಹಳಷ್ಟು ಸಿನಿಮಾಗಳು ಏನೇ ಮಾಡಿದ್ರು ಕಮರ್ಷಿಯಲೈಸ್ ಆಗಿ ಯೋಚನೆ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ಕಮರ್ಷಿಯಲ್ ಜೊತೆನಲ್ಲಿ ನಾವು ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡ್ಬೇಕಾಗಿದೆ. ಸೊ ಹಾಗಾಗಿ ಆ ಸಿನಿಮಾಗೂ ಈ ಸಿನಿಮಾಗೂ ಬಹಳಷ್ಟು ಚೇಂಜಸ್ ಇದೆ.
ಸೊ ಈಗ ಹೊಸಬ್ರು ಬಂದಾಗ ಮೊದಲನೇ ಆಪ್ಷನ್ ನಾವೇ ಆಗಿರ್ಬೋದು ಅಂತ ಹೇಳಿದ್ರಿ. ಸೊ ಅದೇ ಎಲ್ಲೋ ಒಂದ್ ಕಡೆ ಸಾಕಷ್ಟು ಜನ ಹೀರೋಗಳಿಗೆ ನಿಮಗೂ ಆಗಿರ್ಬೋದು, ಆ ಒಂದು ಆಯ್ಕೆ ಅನ್ನೋದು ನೀವೆಲ್ಲರೂ ಓಕೆ ಅಂತ ಹೇಳ್ತೀರಾ, ಹೊಸಬ್ರು ಬಂದಿದ್ದಾರೆ ಮಾಡೋಣ ಅಂತ ಹೇಳಿ. ಆ ಆಯ್ಕೆಗಳು ಎಲ್ಲೋ ಒಂದ್ ಕಡೆ ಎಡವಟ್ಟಾಗಿ ಉದಾಹರಣೆ ಜಾಸ್ತಿ ಆ ಥರ.
ಸರ್, ಆಯ್ಕೆಗಳು ಹೊಸ ನಿರ್ಮಾಪಕರಿಂದ, ಹೊಸ ನಟರಿಂದ ಅಂತ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಬ್ಯಾನರ್ಗಳಿಂದನೂ ಆಯ್ಕೆ ತಪ್ಪಾಗುತ್ತೆ. ಎಲ್ಲಾರು ಮಾಡೋದು ಒಂದ್ ಒಳ್ಳೆ ಸಿನಿಮಾ ಕೊಡ್ಬೇಕು, ಪ್ರೀತಿಯಿಂದ ಒಳ್ಳೆ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಅಭಿಲಾಷೆಯಿಂದನೇ ಬರ್ತೀವಿ. ಕೆಲವೊಂದ್ಸರಿ ಪ್ರಯೋಗಾತ್ಮಕಗಳಾದಾಗ ಅದಾಗುತ್ತೆ ಸರ್, ಏನೋ ಮಾಡ್ಬೇಕಾಗಲ್ಲ. ಅದಕ್ಕೆ ಯಾರೂ ಹೊಣೆ ಇಲ್ಲ. ಏನೋ ಒಂದು ತುಂಬಾ ಅನ್ಕೊಂಡ್ ಮಾಡುತ್ತೆ. ಯಾಕಂದ್ರೆ ಈ ಸಿನಿಮಾ ಮಾಡ್ಬೇಕಂದ್ರೆ ಸಾಕಷ್ಟು ಬಜೆಟ್ ಬೇಕು. ಈಗ ನಿರ್ದೇಶಕ ನಿರ್ಮಾಪಕರು ಸಹ ಪಾಪ ಎಲ್ಲಿಂದ ದುಡ್ಡು ತಂದಿರ್ತಾರೆ, ಏನ್ ಮಾಡಿರ್ತಾರೆ, ಎಲ್ಲಾನು ಮಾಡ್ಬೇಕಂದ್ರೆ ಸಿನಿಮಾಗಳು ಪ್ರೀತಿಯಿಂದಾನೇ ಮಾಡ್ತಾರೆ, ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ. ಬೈ ಚಾನ್ಸ್ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಆಯ್ತು ಅಂದ್ರೆ ಏನು ಮಾಡೋದಕ್ಕಾಗಲ್ಲ ಸರ್. ಈಗ ಗೆದ್ರು ಸಂತೋಷ ಪಡೋದು ನಾವೇ ಅಲ್ವಾ? ಸೊ ಸೋಲನ್ನು ಸಹ ಹಾಗೆ ಸ್ವೀಕರಿಸ್ಬೇಕು ಪಾಸಿಟಿವ್ ಆಗಿ.
Sir, day by day ಸ್ವಲ್ಪ ಗ್ಲೋ ಆಗಿದ್ದೀರಾ. 47 ಎಲ್ಲ ಅನಿಸ್ತಾ ಇಲ್ಲ,
ಇಲ್ಲ ಅಂದ್ರೆ ನಿಮ್ಮಂತವ್ರೆಲ್ಲ ಕ್ವಶನ್ ಕೇಳ್ತೀರಾ ಮೇಡಮ್ ಹೆಣ್ಮಕ್ಳು.
ಏನ್ ಸರ್ ಗುಟ್ಟು ಅಂತ ಹೇಳಿ?
ಏನಿಲ್ಲ ಮೇಡಮ್,
ಎಲ್ಲ ಫಾಲೋ ಮಾಡ್ಬಿಡ್ತಾರೆ, ಎಲ್ಲ ಫಾಲೋ ಮಾಡ್ಬಿಡ್ತಾರೆ.
ಸಿನಿಮಾ ಅಂದ್ರೆ ಪ್ರೀತಿ. ಆಮೇಲೆ ಸಿನಿಮಾ ನಟ ಅಂದ್ರೆ ಸ್ಕ್ರೀನ್ ಮೇಲೆ ಬಂದಿದ್ ಕೂಡಲೇ ಫಸ್ಟ್ ಅಪಿಯರೆನ್ಸ್ ಬರೋದು ನಮ್ಮ ಮುಖ, ಮೈ, ಅದನ್ನ. ಸೊ ಅದನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದು ಒಂದು ಆಸೆ ಮೊದಲಿಂದಾನೆ. ಸೊ ಹಾಗಾಗಿ ಪ್ರತಿದಿನ ವರ್ಕೌಟ್, ಡಯಟ್ ಎಲ್ಲ ನಡೀತಾ ಇರ್ತದೆ. ನೋಡಿ, ಈ ತರ ಹೊಸ ನಿರ್ದೇಶಕರೆಲ್ಲ ಬಂದು ಪ್ರೇಮ್ ಅವರೇ ಬೇಕು ಅಂತ ಏನ್ ಕೇಳ್ತಾರೆ ಅಂದ್ರೆ ಅದು ಒಂದು ಕಾರಣ ಆಗ್ಬೋದು. ಸೊ ಯಾವಾಗ್ಲೂ ಹೆಂಗ ಎನರ್ಜೆಟಿಕ್ ಆಗಿರ್ತಾರೆ ಅಂತ. ಆಮೇಲೆ ಗುಟ್ಟು ಕಾರಣ ಎಲ್ಲ ಏನೂ ಇಲ್ಲ ಮೇಡಮ್, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ನನ್ ಮೇಲೆ ಸ್ವಲ್ಪ ಜಾಸ್ತಿ ಇದೆ, ಬಹುಶಃ ಅದೇ ಇರ್ಬೋದು ಅನ್ಸುತ್ತೆ.